ಮೆಕಾಟ್ರಾನಿಕ್ಸ್ ಎಂಜಿನಿಯರಿಂಗ್ ಎಂದರೇನು? ನಮಸ್ಕಾರ ವೀಕ್ಷಕರೇ, ಇಂದು ನಾವು ಮೆಕಾಟ್ರಾನಿಕ್ಸ್ ಇಂಜಿನಿಯರಿಂಗ್ ಅನ್ನು ಅರಿಯೋಣ. ಇದು ಯಂತ್ರಶಾಸ್ತ್ರ ಅಂದರೆ ಮೆಕ್ಯಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಅಂದರೆ ವಿದ್ಯುತ್ ಶಾಸ್ತ್ರ ಮತ್ತು ಕಂಪ್ಯೂಟರ್ ಸೈನ್ಸ್ ಅಂದರೆ ಗಣಕ ವಿಜ್ಞಾನ ಅನ್ನು ಒಂದುಗೂಡಿಸುವ ಅತ್ಯಮೋಘ ಕ್ಷೇತ್ರವಾಗಿದೆ. ಮೆಕಾಟ್ರೋನಿಕ್ಸ್ ಎಂದರೆ ಸ್ಮಾರ್ಟ್ ಮಷೀನ್ಗಳನ್ನು ರಚಿಸುವ ಕ್ಷೇತ್ರ. ಎಂಜಿನಿಯರ್ಗಳು ಮೆಕ್ಯಾನಿಕಲ್ ಭಾಗಗಳು ಮತ್ತು ಎಲೆಕ್ಟ್ರಾನಿಕ್ ಭಾಗಗಳು ಒಂದಾಗಿ ಕೆಲಸ ಮಾಡುವ ಹಾಗೂ ಕಂಪ್ಯೂಟರ್ ಸಿಸ್ಟಮ್ ಮೂಲಕ ನಿಯಂತ್ರಣಗೊಳ್ಳುವ ಸಿಸ್ಟಂಗಳನ್ನು ವಿನ್ಯಾಸಗೊಳಿಸುತ್ತಾರೆ. ಮೆಕಾಟ್ರಾನಿಕ್ಸ್ನ ಮೂರು ಪ್ರಮುಖ ಅಂಶಗಳು mechanical engineering, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮತ್ತು ಕಂಪ್ಯೂಟರ್ ಸೈನ್ಸ್. ಇವು ಒಂದಾಗಿ ಸೇರಿ ಹೊಸತಾದ ಪರಿಹಾರಗಳನ್ನು ಸೃಷ್ಟಿಸುತ್ತವೆ. ತಯಾರಿಕಾ ಕಾರ್ಖಾನೆಗಳಲ್ಲಿ ಬಳಸುವ ರೋಬೋಟಿಕ್ ಆರ್ಮ್, ಇದನ್ನು ಕನ್ನಡದಲ್ಲಿ ರೋಬೋಟಿಕ್ ತೋಳುಗಳು ಎಂದು ಕರೆಯಬಹುದು. ಅದೇ ರೀತಿ ಸ್ವಯಂಚಾಲಿತ ಕಾರುಗಳು ಅಥವಾ ಡ್ರೋನ್ಗಳನ್ನು ಪರಿಗಣಿಸಿ. ಇವು ಎಲ್ಲಾ ಮೆಕಾಟ್ರಾನಿಕ್ ವ್ಯವಸ್ಥೆಗಳಾಗಿದ್ದು, ಯಾಂತ್ರಿಕ ಭಾಗಗಳನ್ನು ಎಲೆಕ್ಟ್ರಾನಿಕ್ಸ್ ಮತ್ತು ಸಾಫ್ಟ್ವೇರ್ ಬಳಸಿ ನಿಖರವಾಗಿ ಸಂಯೋಜಿಸುವ ಮೂಲಕ ಕಾರ್ಯನಿರ್ವಹಿಸುತ್ತವೆ. ಮೆಕಾಟ್ರಾನಿಕ್ಸ್ ಇಂಜಿನಿಯರ್ಗಳು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಾರೆ. ಆಟೋಮೋಟಿವ್, ಆರೋಗ್ಯ ಸೇವೆ ಅಂದರೆ ಹೆಲ್ತ್ ಕೇರ್ ಸೇವೆಗಳಿಂದ ಹಿಡಿದು ಮ್ಯಾನ್ಯುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ ಅಂದರೆ ತಯಾರಿಕಾ ಕ್ಷೇತ್ರ ಅಥವಾ ಉತ್ಪಾದನಾ ಉದ್ಯಮದವರೆಗೆ ಅವರು ತಂತ್ರಜ್ಞಾನವನ್ನು ಮತ್ತಷ್ಟು ಬುದ್ಧಿವಂತ ಮತ್ತು ಪರಿಣಾಮಕಾರಿಯನ್ನಾಗಿ ಮಾಡಿ ನಮ್ಮ ದೈನಂದಿನ ಜೀವನವನ್ನು ಸುಧಾರಿಸುತ್ತಾರೆ. ಮೆಕಾಟ್ರಾನಿಕ್ಸ್ನಲ್ಲಿ ಯಶಸ್ವಿಯಾಗಲು ನಿಮ್ಮಲ್ಲಿ ಸಮಸ್ಯೆ ಪರಿಹಾರದ ಕೌಶಲ್ಯಗಳು ಅಂದರೆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್, ಪ್ರೋಗ್ರಾಮಿಂಗ್ ಪರಿಣಿತಿ ಮತ್ತು ಮೆಕ್ಯಾನಿಕಲ್ ಮತ್ತು ಎಲೆಕ್ಟ್ರಾನಿಕ್ ವ್ಯವಸ್ಥೆಗಳು ಹೇಗೆ ಒಂದಾಗಿ ಕಾರ್ಯನಿರ್ವಹಿಸುತ್ತವೆ ಎಂಬುದರ ಸ್ಪಷ್ಟ ಅರಿವು ಹೊಂದಿರಬೇಕು. ನಿಮಗೆ ರೋಬೋಟ್ಸ್ ಬಗ್ಗೆ ತೀವ್ರ ಕುತೂಹಲ ಇದೆಯಾ? ವಿಭಿನ್ನ ತಂತ್ರಜ್ಞಾನಗಳನ್ನು ಒಟ್ಟಿಗೆ ಬಳಸಿ ಹೊಸ ತಂತ್ರಜ್ಞಾನಗಳನ್ನು ರೂಪಿಸಲು ಆಸಕ್ತಿವಿದೆಯಾ? ಹಾಗಿದ್ರೆ ಮೆಕಾಟ್ರಾನಿಕ್ಸ್ ಎಂಜಿನಿಯರಿಂಗ್ ನಿಮ್ಮ ಕನಸಿನ ವೃತ್ತಿಯಾಗಬಹುದು. ಇನ್ನು ಹೆಚ್ಚಿನ ಕುತೂಹಲದ ಮಾಹಿತಿಗಾಗಿ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.